ಜಿಂಕೆ ಮರಿ ನೋಡಿ ಗಾಯ್ಸ್, ಎಷ್ಟು ಚೆನ್ನಾಗಿದೆ.
ಸೊ ಇಲ್ಲಿ ಬಂದು ನಮಗೆ ಎಂಟ್ರಿ ಟಿಕೆಟ್ ಇರುತ್ತೆ. ಎಂಟ್ರಿ ಟಿಕೆಟ್ ಬಂದು ಸುಮಾರು ಅಂದ್ರೂ ಒಂದು ಆರು ಏಳು ನವಿಲು ಇತ್ತು ಗೈಸ್.
ಅದು ರಿಯಲಾ ಡೂಪ್ಲಿಕೇಟಾ ಗೊತ್ತಿಲ್ಲ. ಇಲ್ಲಿಂದ ನೋಡ್ತಾ ಇದ್ರೆ ಡೂಪ್ಲಿಕೇಟ್ ಥರ ಕಾಣಿಸ್ತಾ ಇದೆ.
ಹಲೋ ಗಾಯ್ಸ್, ನಾವು ಇವತ್ತು ಹೋಗ್ತಾ ಇರೋದು ಬಂದು ಕೈವಾರ ಪಾರ್ಕ್ ಗಾಯ್ಸ್. ಇದು ಬೆಂಗಳೂರಿನಿಂದ ಸುಮಾರು ಅರವತ್ತೈದರಿಂದ ಎಪ್ಪತ್ತು ಕಿಲೋಮೀಟ್ರ್ ಇದೆ. ನೋಡೋಣ ಬನ್ನಿ. ಮತ್ತು ಅಲ್ಲಿ ಪ್ರಾಣಿಗಳು ಕೂಡ ಇದೆ, ಅಂದರೆ ಒಂದು ಚಿಕ್ಕದಾಗಿ ಝೂ ಇದೆ ಗಾಯ್ಸ್. ಬನ್ನಿ ಹೋಗಿ ನೋಡೋಣ. ಸೊ ಇಲ್ಲಿ ಬಂದು ನಮಗೆ ಎಂಟ್ರಿ ಟಿಕೆಟ್ ಇರುತ್ತೆ. ಎಂಟ್ರಿ ಟಿಕೆಟ್ ಬಂದು ಹತ್ತು ರೂಪಾಯಿ ಇರುತ್ತೆ ಗಾಯ್ಸ್. ಆಲ್ರೆಡಿ ನಾನು ಕೈವಾರ ತಾತಂದು ವಿಡಿಯೋ ಅಪ್ಲೋಡ್ ಮಾಡಿದ್ನಲ್ಲ, ಅದಾದಮೇಲೆ ಅಲ್ಲಿಂದ ಬರೀ ಟೂ ಕಿಲೋಮೀಟರ್ಸೇ ಇರುತ್ತೆ ಗಾಯ್ಸ್ ಇದು. ಸೊ ಸ್ಟಾರ್ಟಿಂಗ್ ಎಂಟ್ರೆನ್ಸ್ ನೋಡ್ಬೋದು ಗಾಯ್ಸ್ ಹೇಗಿದೆ ಅಂತ. ಸೊ ಬನ್ನಿ ಒಳಗಡೆ ಯಾವ್ಯಾವ ಪ್ರಾಣಿಗಳಿದೆ ಏನಿದೆ ನೋಡೋಣ ಬನ್ನಿ ಗಾಯ್ಸ್. ಸೊ ಇದು ಟೈಮಿಂಗ್ ಬಂದು ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಸಾಯಂಕಾಲ ಆರು ಗಂಟೆ ತನಕ ಓಪನ್ ಇರುತ್ತೆ ಗಾಯ್ಸ್. ಆ ಟೈಮಲ್ಲಿ ಬಂದರೆ ನೀವು ಹತ್ತು ರೂಪಾಯಿ ಇರುತ್ತೆ ಟಿಕೆಟು. ಮತ್ತು ಅರ್ಲಿ ಮಾರ್ನಿಂಗ್ ಏನಾದರೂ ಬರಬೇಕು ಅಂದ್ಕೊಂಡ್ರೆ ಅರ್ಲಿ ಮಾರ್ನಿಂಗ್ ಬಂದರೆ ತ್ರೀ ಹಂಡ್ರೆಡ್ ರುಪೀಸ್ ಇರುತ್ತೆ. ಇವ್ರದ್ದೇ ಸಪ್ರೇಟ್ ವೆಬ್ಸೈಟ್ ಇರುತ್ತೆ. ಆ ವೆಬ್ಸೈಟಿಂದ ಲಾಗಿನ್ ಮಾಡಿಕೊಂಡು ನಾವು ಟಿಕೆಟ್ ಬುಕ್ ಮಾಡಿಕೊಂಡ್ರೆ ನಮಗೆ ಆಲ್ಮೋಸ್ಟ್ ತ್ರೀ ಹಂಡ್ರೆಡ್ ರುಪೀಸ್ ಆಗುತ್ತೆ ಗೈಸ್. ಹಾಗೇ ನಾವು ಮುಂದೆ ಬಂದರೆ ರೈಟ್ ಸೈಡಲ್ಲಿ ನೋಡಿದ್ರೆ ನಮ್ಮ ರಾಷ್ಟ್ರ ಪಕ್ಷಿ ಕಾಣಿಸ್ತಿದೆ ನೋಡಿ ಗೈಸ್, ನವಿಲು. ಸುಮಾರು ಅಂದ್ರೂ ಒಂದು ಆರು ಏಳು ನವಿಲು ಇತ್ತು ಗೈಸ್. ಅಂದರೆ ಫುಲ್ ನೀಟಾಗಿ ಕವರ್ ಮಾಡಿದ್ದಾರೆ, ಕೇಜ್ ಥರ ಮಾಡಿ ದೊಡ್ಡದಾಗಿ ಆಚೆ ಬರ್ದಿರೋ ಥರ ಮಾಡಿದ್ದಾರೆ.
ಹಾಂ, ಫಾರೆಸ್ಟ್ కదా.
ಸೊ ಮುಂಚೆ ಇಲ್ಲಿ ಹಾವುಗಳು, ಮೊಸಳೆ, ಬಾತ್ಕೋಳಿ ಆ ಥರ ಪ್ರಾಣಿಗಳೆಲ್ಲ ಇಲ್ಲೇ ಸಾಕಿದ್ರು. ಸೊ ಇವಾಗ ನಾವು ಬಂದಿರೋ ಟೈಮಲ್ಲಿ ಅವೇನು ಇದ್ದಿಲ್ಲ. ಸುಮಾರೊಂದು ನಾಲ್ಕೈದು ವರ್ಷಗಳ ಹಿಂದೆ ಇತ್ತು. ಇವಾಗ ಸ್ವಲ್ಪ ಕಮ್ಮಿ ಆಗ್ಬಿಟ್ಟಿದೆ.
ಮುಂದೆ
ಹಾಗೆ ನಾವು ಇನ್ನೊಂದು ಸ್ವಲ್ಪ ಮುಂದೆ ಬಂದರೆ ನಮಗೆ ಚಿಕ್ಕದಾಗಿ ಒಂದು ಪಾರ್ಕ್ ಸಿಗುತ್ತೆ ಗೈಸ್. ನೋಡೋಕೆ ಮಾತ್ರ ತುಂಬ ಚೆನ್ನಾಗಿದೆ ಗೈಸ್ ಪಾರ್ಕು. ಸೊ ಯಾಕೆ ಬೆಳಿಗ್ಗೆ ಹೊತ್ತು ಮಾತ್ರನೇ ಅಷ್ಟು ರೇಟು ಅಂದರೆ, ಬೆಳಿಗ್ಗೆ ಹೊತ್ತು ಗೇಟಿಂದ ಎರಡು ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ಒಂದು ಒಳ್ಳೆ ಸನ್ರೈಸ್ ವ್ಯೂ ಪಾಯಿಂಟ್ ಇರುತ್ತೆ. ನಾವು ಫಾರೆಸ್ಟ್ ಒಳಗಡೆ ಹೋಗ್ಬೇಕಿರುತ್ತೆ, ಅದಕ್ಕೋಸ್ಕರ ಅಷ್ಟು ರೇಟ್ ಇರುತ್ತೆ ಗೈಸ್.
ಬನ್ನಿ ಗಾಯ್ಸ್, ಅಲ್ಲಿ ಮೊಲ ಇದೆ ಅಂತೆ ನೋಡೋಣ. ಅದು ರಿಯಲಾ ಡೂಪ್ಲಿಕೇಟಾ ಗೊತ್ತಿಲ್ಲ. ಇಲ್ಲಿಂದ ನೋಡ್ತಾ ಇದ್ರೆ ಡೂಪ್ಲಿಕೇಟ್ ಥರ ಕಾಣಿಸ್ತಾ ಇದೆ.
లే
ಅಲ್ಲಿ ಹೋಗಿ ನೋಡೋಣ ಬನ್ನಿ.
లోపలేమో ఉందట్టుంది దేవస్థానం.
ఏమన్నా తినే కదా వేసబా.
అయ్యో, ఏమి తెలియదే. మీరుంటారో ఈడ అని మాకు తెలియదు, అందుకే మేమేం తేలేదు.
ಸೊ ಗಿನಿ ಪಿಗ್ ನೋಡಿ ಗೈಸ್, ಇದನ್ನು ಕನ್ನಡದಲ್ಲಿ ಗಿಣಿ ಇಲಿ ಅಂತ ಕರೀತಾರೆ.
ಜಿಂಕುಂದ.
కుందేలు ఉండే ఇవి కూడా. స్టిక్ కొడదు.
ಜಿಂಕೆ ಮರಿ ನೋಡಿ ಗಾಯ್ಸ್, ಎಷ್ಟು ಚೆನ್ನಾಗಿದೆ.
ಇದು ಬಂದು ಜಿಂಕೆ ಮರಿ ಅಲ್ಲ ಗೈಸ್, ಇದು ಬಂದು ಕೃಷ್ಣ ಮೃಗ ಅಂತಾರೆ ಇದನ್ನು, ರೈನ್ ಡಿಯರ್. ನಾನು ಬಂದು ಫಾರೆಸ್ಟ್ ಆಫೀಸರ್ನ ಕೇಳಿದೆ, ಹಾಂ ಅದು ಜಿಂಕೆ ಮರಿ ಇತ್ತಲ್ಲ ಸರ್ ಅಂತ ಅವರು ಹೇಳಿದ್ದು ನನಗೆ. ಸೊ ಇದು ಬಂದು ಮನೇಲಿ ಸಾಕಿರೋದು, ಮನೇಲಿ ಸಾಕಿ ಎತ್ಕೊಂಬಂದು ಇಲ್ಲಿ ಬಿಟ್ಟಿದ್ದಾರೆ ಅಂತಲೂ ಹೇಳಿದ್ರು ಅವರು.
ದುಪ್ಪಿದೆ ದುಪ್ಪಿ ನೀತಿ ವಾಗ್ಲೇದು.
ಸೊ ಇಲ್ಲಿ ಬಂದರೆ ಒಂದು ಒಳ್ಳೊಳ್ಳೆ ಬ್ಯೂಟಿಫುಲ್ ಪಾಯಿಂಟ್ ಇದೆ, ಏನಂದರೆ ಫೋಟೋ ಶೂಟ್ ಮಾಡ್ಕೊಳಕ್ಕೆ, ವಿಡಿಯೋ ಮಾಡ್ಕೊಳಕ್ಕೆ ತುಂಬ ಚೆನ್ನಾಗಿದೆ ಗೈಸ್ ಇಲ್ಲಿ. ಸೊ ಇಲ್ಲಿ ಬಂದು early morning sunrise view point ಕೂಡ ಇದೆ ಗೈಸ್. ನೆಕ್ಸ್ಟ್ ಟೈಮ್ ಬಂದಾಗ ವಿಸಿಟ್ ಮಾಡೋಣ. ಅದಕ್ಕೆ ಸಪ್ರೇಟ್ ವೆಬ್ಸೈಟ್ ಇದೆ ಅಂತೆ, ವೆಬ್ಸೈಟಿಂದ ಲಾಗಿನ್ ಮಾಡಿ ಟಿಕೆಟ್ ಬುಕ್ ಮಾಡ್ಕೊಂಡು ಹೋಗ್ಬೇಕಂತೆ ಗೈಸ್. ಸೊ ನೆಕ್ಸ್ಟ್ ವಿಸಿಟ್ ಮಾಡೋಣ ಅದನ್ನು. ಈ ವಿಡಿಯೋ ಏನಾದ್ರು ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಗೈಸ್. ಸಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇನ್ನೂ ಒಳ್ಳೊಳ್ಳೆ ವಿಡಿಯೋ ಬರ್ತಾ ಇರುತ್ತೆ. Thank you for watching guys.